ಸದ್ಯದ ಮಟ್ಟಿಗೆ ಹೇಳೋದಾದರೆ ಇನ್ಸ್ಟಾಗ್ರಾಮ್ನಲ್ಲಿ ಆಗಿರ್ಬೋದು, ರೀಲ್ಸ್ನಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ, ಅಂದರೆ ವಿವಿಧ ಸಾಮಾಜಿಕ ಜಾಲತಾಣಗಳಲ್ಲಿ ಟ್ರೆಂಡಿ ವಿಡಿಯೋ ಅಂತ ಹೇಳಿದರೆ ಅದು ಒಂದು ಲಡ್ಡು ಮುತ್ಯಾರಿಗೆ ಸಂಬಂಧಪಟ್ಟಂತೆ. ಅಂದರೆ ಲಡ್ಡು ಮುತ್ಯಾರ ಅವತಾರ ದೇವರು, ಸಂಚಾರಿ ದೇವರ ಇವರು ಅಂತ ಒಂದು ಸಣ್ಣದ ಒಂದು ಏನೋ ಹಾಡೇನಿದೆ ಅದನ್ನು ಇಟ್ಕೊಂಡು ಸಾಕಷ್ಟು ರೀತಿಯಲ್ಲಿ ರೀಲ್ಸ್ ಆಗ್ತಾ ಇದೆ. ಅದರ ಜೊತೆಗೆ ಅದರಲ್ಲಿ ಒಬ್ಬ ವಿಕಲಚೇತನ ವ್ಯಕ್ತಿ ಲಡ್ಡು ಮುತ್ಯಾನ ಅವತಾರ ಪುರುಷ ಅನ್ನೋ ರೀತಿಯಲ್ಲಿ ಬಿಂಬಿತ ಆಗ್ತಾ ಇರುವಂಥದ್ದು. ಅವನ್ನ ಕೆಲವೊಂದಿಷ್ಟು ಜನರು ನಕಲಿ LadduMutya ಅಂತ ಕೇಳ್ತಾ ಇದ್ದಾರೆ. ಆದರೆ ನಿಜವಾಗಲೂ ನೈಜವಾದಂತಹ LadduMutya ಎಲ್ಲಿ ಅವರು, ಅವರ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ನಾನು ಒಂದು ದೃಶ್ಯವನ್ನು ಹೇಳೋದಾದರೆ ಈಗ ಈ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಇದು bagalkote ತಾಲೂಕಿನ ಸೀಮಿಕೇರಿ ಅಂತ ಏನು ಗ್ರಾಮ ಇದೆ, ಆ ಗ್ರಾಮದಲ್ಲಿರುವಂತಹ LadduMutya ಅವರ ದೇವಸ್ಥಾನ, ಅಂದರೆ ಅವರ ಗದ್ದುಗೆ ಇಲ್ಲೇ ಇರುವಂಥದ್ದು. ಅಲ್ಲೇ ಒಂದು ಅವರ ಆ ಮೂರ್ತಿಯನ್ನು ಮಾಡಿ ಆ ಭಕ್ತರು ನಿತ್ಯ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಆ ದೃಶ್ಯವನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ. ಅರ್ಚಕರು ಎಲ್ಲರೂ ಕೂಡ ಈಗಾಗಲೇ ಪೂಜೆಯನ್ನು ಮಾಡಿರುವಂಥದ್ದು. ಮತ್ತು ಇವರಿಗೆ ತಮ್ಮದೇ ಆದ ಒಂದು ಹಿನ್ನೆ ಹಿನ್ನೆಲೆ ಇದೆ. ಅಂದರೆ ಇವ್ರನ್ನ ಪವಾಡ ಪುರುಷ ಅಂತ ಕರಿತಿದ್ರು, ಏನು ಬಾಗಲಕೋಟೆಯ ಭಗವಂತ ಅಂತಲೂ ಕೂಡ ಇವ್ರನ್ನ ಕರಿತಾ ಇದ್ರು. ಯಾಕಂದರೆ ಅಷ್ಟರ ಮಟ್ಟಿಗೆ ಅವರು ಪವಾಡ ಅವರು ಎಲ್ಲವೂ ಕೂಡ ನಿಜ ಆಗ್ತಾ ಇದ್ವು. ಅಂದರೆ ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತು, ಎಂಬತ್ತು, ತೊಂಬತ್ತರ ದಶಕದಲ್ಲಿ ಅವರು ಈ ಒಂದು bagalkote, ವಿಜಯಪುರ, ಬೆಳಗಾವಿ ಅಷ್ಟೇ ಅಲ್ಲದೆ ಉತ್ತರ ಕರ್ನಾಟಕ ಭಾಗದಲ್ಲಿ ತುಂಬಾ ಪ್ರಸಿದ್ಧಿ ಹೊಂದಿದಂತಹ ಪವಾಡ ಪುರುಷರು. ಅವರು ಯಾವುದೇ ರೀತಿ ಒಂದು ಮಾತನ್ನು ಹೇಳಿದರೆ ಅದು ನಿಜ ಆಗ್ತಾ ಇತ್ತು ಒಂದು ಭಕ್ತರ ನಂಬಿಕೆ. ಜೊತೆಗೆ ಪ್ರಮುಖವಾಗಿ ಹೇಳಬೇಕಂದ್ರೆ ಅವ್ರು ಯಾರ ಮನೆಗೆ ಕಾಲಿಡ್ತಾರೆ ಅವರ ಮನೆ ಅಭಿವೃದ್ಧಿ ಆಗುತ್ತೆ, ಅವರಿಗೆ ಅಷ್ಟೈಶ್ವರ್ಯ ಲಭ್ಯ ಏನೋ ಪ್ರಾಪ್ತಿ ಆಗುತ್ತೆ. ಯಾವುದೇ ಒಂದು ಅಂಗಡಿಗೆ ಹೋದರೆ ಅಲ್ಲಿ ಅಂಗಡಿಯಲ್ಲಿರುವಂಥ ಯಾವುದಾದ್ರು ವಸ್ತುಗಳನ್ನು ಅವರ ಸೇವಿಸಿದರೆ, ಒಂದು ಸ್ವೀಟ್ ಮಾರ್ಟ್ ಆಗಿರ್ಬೋದು, ಹೋಟೆಲ್ ಆಗಿರ್ಬೋದು, ಆ ಅಂಗಡಿಯಲ್ಲಿ ಅವರಿಗೆ ಹೋಟೆಲ್ನಲ್ಲಿ ಆಗಿರ್ಬೋದು, ಒಂದು ರೀತಿ ಆ ದಿನ ಒಳ್ಳೆ ರೀತಿಯ ವ್ಯಾಪಾರ ಆಗುತ್ತೆ, ಒಂದು ರೀತಿ ಹೆಚ್ಚಿನ ಲಾಭ ಆಗುತ್ತೆ ಅನ್ನೋ ಒಂದು ನಂಬಿಕೆ. ಈ ನಿಟ್ಟಿನಲ್ಲಿ ಅವ್ರನ್ನ ಅವತಾರ ಪುರುಷ ಅಂತ ಕರಿತಾ ಇದ್ರು, ಅವ್ರನ್ನ ಏನು ಪವಾಡ ಪುರುಷ ಅಂತ ಕರಿತಾ ಇದ್ರು. ಅಂತಹ ಲಡ್ಡು ಮುತ್ಯಾನ ಹೆಸರಲ್ಲಿ ಈಗ ಸಾಕಷ್ಟು ರೀಲ್ಸ್ ಇಡೀ ದೇಶಾದ್ಯಂತ ಅಷ್ಟೇ ಅಲ್ಲದೆ ಔಟ್ ಆಫ್ ಕಂಟ್ರಿ ಕೂಡ ಟ್ರೆಂಡಿಂಗ್ನಲ್ಲಿ ಇರುವಂತಹ ವಿಡಿಯೋ ಕೇವಲ ಕರ್ನಾಟಕ ಅಷ್ಟೇ ಅಲ್ಲದೆ ಆಂಧ್ರ ಪ್ರದೇಶ, ಏನು ತಮಿಳುನಾಡು, ಮಹಾರಾಷ್ಟ್ರ, ಬೇರೆ ಬೇರೆ ಭಾಷೆಗಳಲ್ಲಿ ಕೂಡ, ಇವನ್ ಇಂಗ್ಲೀಷ್ನಲ್ಲೂ ಕೂಡ ಆ ಒಂದು ಟ್ರೆಂಡಿಂಗ್ ವಿಡಿಯೋ ರೀಲ್ಸ್ ಆಗಿರುವಂಥದ್ದು ಈ ನಿಟ್ಟಿನಲ್ಲಿ ಎಲ್ಲರ ಗಮನವನ್ನು ಸೆಳೀತಾ ಇದೆ. ಆದರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಸಲಿ LadduMutya ಈ ಸೀಮಿಕೇರಿ ಇಲ್ಲಿ ಅವರ ಗದ್ದುಗೆ ಇರುವಂಥದ್ದು. ಈಗ ಏನು ರೀಲ್ಸ್ನಲ್ಲಿ ಆ ಪ್ಯಾನನ್ನು ತಿರುಗಿಸುವಂಥ ಒಂದು ಚಿತ್ರ ಏನು ರೀಲ್ಸ್ ಇರ್ತವೆ. ಒಂದಿಬ್ಬರು ಮೂರು ಮಂದಿ ಭಕ್ತರು ಒಬ್ಬ ವ್ಯಕ್ತಿಯನ್ನು, ವಿಕಲಚೇತನ ವ್ಯಕ್ತಿಯನ್ನು ಮೇಲೆ ಎಬ್ಬಿಸ್ತಾರೆ. ಆತ ಆ ತಿರುಗುತ್ತ ವೇಗವಾಗಿ ತಿರುಗುತ್ತಿರುವ ಪ್ಯಾ ಪ್ಯಾನನ್ನು ನಿಲ್ಲಿಸಿ ಅದರ ಧೂಳನ್ನೇ ಒಂದು ರೀತಿ ವಿಭೂತಿ ಭಸ್ಮದ ರೀತಿ ಬ ಭಕ್ತರಿಗೆ ಲೇಪಿಸಿ ಒಂದು ಆಶೀರ್ವಾದ ಮಾಡುವಂಥ ದೃಶ್ಯ ಏನಿದೆ, ಇದು ಒಂದು ಕಡೆ ಎಷ್ಟು ಮಟ್ಟಿಗೆ ಇದು ಏನು ಟ್ರೆಂಡಿಂಗ್ ಆಗಿ ರೀಲ್ಸ್ ಆಗ್ತಾ ಇದೆ, ಅದರ ಜೊತೆಗೆ ಅಷ್ಟೇ ಅಪಾಯಕಾರಿಯಾಗಿದೆ. ಯಾಕಂದರೆ ಕೆಲವೊಂದಿಷ್ಟು ಜನರು ಚಿಕ್ಕ ಚಿಕ್ಕ ಮಕ್ಕಳನ್ನು ಕೂಡ, ಎಳೆ ಮಕ್ಕಳನ್ನು ಪ್ಯಾನ್ಗೆ ಹಿಡಿದು ಪ್ಯಾನನ್ನು ಹಿಡಿಸುವಂಥ ಪ್ರಯತ್ನ ಮಾಡಿ ಅಪಾಯವನ್ನು ತಂದೊಡ್ಡಿಕೊಳ್ಳುವಂಥ ಸನ್ನಿವೇಶಗಳು ಕೂಡ ನಡೀತವೆ. ಆ ನಿಟ್ಟಿನಲ್ಲಿ ಇವರ ಇದ್ರ ಇದನ್ನೆಲ್ಲ ನಾವು ಗಮನಿಸಿದಂಥ ಮೂಲ ಏನು ಲಡ್ಡು ಮುತ್ಯಾನ ಭಕ್ತರು ಎಲ್ಲರೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ ಮತ್ತು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾರೆ. ಈ ರೀತಿ ಆಗೋದ್ರಿಂದ ನಮಗೆ ನಿಜ ಭಕ್ತರಿಗೆ ಒಂದು ರೀತಿ ಮೋಸ, ಅನ್ಯಾಯ ಆಗ್ತಾ ಇದೆ ಮತ್ತು ನೈಜ LadduMutya ಅವರಿಗೆ ಅವಮಾನ ಆಗ್ತಾ ಇದೆ ಅನ್ನೋ ಮಾತನ್ನು ಹೇಳ್ತಿದ್ದಾರೆ. ಅವರ ಭಕ್ತರನ್ನ ಮತ್ತು ಇಲ್ಲಿ ಈ ದೇವಸ್ಥಾನದ ಮ್ಯಾನೇಜರ್ನ ಮಾತನಾಡ್ಸೋಣ, ಏನು ಹೇಳ್ತಾರೆ ಅಂತಂದು. ಸರ್, ಈಗ ಒಂದು ರೀಲ್ಸ್ ಸಿಕ್ಕಾಪಟ್ಟೆ ಟ್ರೆಂಡಿ ಆಗಿರುವಂಥದ್ದು, ಆ ರೀಲ್ಸ್ನ ಎಲ್ಲ ತೆಗೆದು ನೋಡಿದ್ರು ಅದು ಬರ್ತಾ ಇದೆ. ಅದಕ್ಕೆ ಇದಕ್ಕೆ ಏನಾದರೂ ಸಂಬಂಧ ಇದೆಯಾ? ಇದ್ರ ಏನಾದ್ರು ಶಾಖಾ ಮಠಗಳು ಏನಾದಾವ, ಏನು ಹೇಳ್ತೀರಿ?
ಏನೂ ಸಂಬಂಧ ಇಲ್ಲ ಸರ್ ಇದಕ್ಕೇನು. ಮಠ ಅಂದ್ರೆ ಮೂಲ ಮುತ್ಯ LadduMutya ಒಬ್ಬನೇ ಸರ್. ಮತ್ತು ಅವ್ರು ಬಿಟ್ಟರೆ ಮತ್ತೆ ಯಾರೂ ಇಲ್ಲ ಸರ್. ಇದು ಟ್ರಸ್ಟ್ ಕಮಿಟಿ ಸರ್. ಇದಕ್ಕೆ ಹನ್ನೊಂದು ಮಂದಿ ಕಮಿಟಿಗಳು ಅದಾವ. ಇದಕ್ಕೆ ಅಧ್ಯಕ್ಷರು ಷಣ್ಮುಖಪ್ಪ ಹದ್ಲಿ ಅಂತ ಹೇಳಿದಾರೆ ಸರ್. ಇದಕ್ಕೆಲ್ಲ ನಡ್ಸ್ಕೊಂಡು ಹೋಗೋದ್ರು. ಇದು ನಾನು ಇಲ್ಲಿ ಮ್ಯಾನೇಜರ್ ಸರ್. ಇಲ್ಲಿ ಕಾರ್ಯಕ್ರಮಗಳು ಎಲ್ಲ ಹಾಕೋ ಸರ್. ಇಲ್ಲೆಲ್ಲ ಪೂರ ರೀ. ಇದು ಅಮಾವಾಸ್ಯೆಗೆ ಹುಣ್ಣಿ ದಿನ ಇಲ್ಲಿ ಪ್ರಸಾದ ನಡೀತದೆ ಸರ್. ಇಲ್ಲೆಲ್ಲ ಪೂರ ಕಾರ್ಯಕ್ರಮಕ್ಕೆ ಇಲ್ಲೆಲ್ಲ ಈ ಸದ್ಯ ಕಾರ್ಯಕ್ರಮ ಇದೆ ಸರ್. ಎಲ್ಲ ಥರ ಅದು ಟ್ರೆಂಡಿಂಗ್ ನಡೀತಾ, ಅದು ಸುಳ್ಳು ಸರ್. ಅದೆಲ್ಲ ನಡೀತಾ ಇರೋದು ಇದು LadduMutya ಒಬ್ಬನೇ ಸರ್, ಮತ್ತೆ ಯಾರೂ ಇಲ್ಲ ಸರ್. ಇದಕ್ಕೇನು ಮರಿ ಅಂತಾರೆ ಯಾರೂ ಇಲ್ಲ. ಆ ಥರ ಹೇಳ್ಕೊಂಡು ಜನ ಅವ್ರು ನಂಬಿಕೊಂಡು ಇಲ್ಲಿ ಬರ್ತಿದ್ದಾರೆ ಸರ್. ಆ ಥರ ನಂಬ್ಯಾಡ್ರಿ ಅಂತೇಳಿ ನಾವು ಎಷ್ಟೋ ಸಲ ನಾವು ಇದು ಪೇಪರ್ದಲ್ಲಿ ಮೀಡ್ಯಾದಲ್ಲಿ ಎಲ್ಲ ಥರ ಹೇಳಿವಿ ಸರ್. ಪೂರ ಇದು
ಅಂದ್ರೆ ಆ LadduMutya ಇಲ್ಲಿ ಇರ್ಬೋದು ಅಂತ ತಿಳ್ಕೊಂಡು ಇಲ್ಲಿನೂ ಬರ್ತಾ ಇದಾರನ್ರಿ?
ಇಲ್ಲಿ ಬರ್ತಿದ್ದಾರೆ ಸರ್. ಅದಕ್ಕೆ ನಾವು ಜನರಿಗೆ ಇವತ್ತು ಬೆಳಗ್ಗೆಯಿಂದ ನಾ ಐದು ಜನ ಬಂದಿಗ್ಯಾರ ಸರ್. ಇಲ್ಲಿ ನಾವು ಆ ಥರ ಹೇಳಾಕತ್ತೀವಿ ಸರ್. ಎಲ್ಲ ಥರ ಇಲ್ಲಿ ಈ ಥರ ನಂಬ್ಯಾಡ್ರಿ, ಆ ಥರ ಹೇಳ ಕೇಳ್ಕೊಬ್ಯಾಡ್ರಿ ಅಂತ ಎಲ್ಲ ಥರ ಅವರು ರಿಕ್ವೆಸ್ಟ್ ಮಾಡ್ಕೊಂಡು ಹೇಳಾಕತ್ತೀವಿ ಸರ್ ಅಷ್ಟೇ.
ಈ ಈ LadduMutya ಮಠಕ್ಕೆ ಸಂಬಂಧಪಟ್ಟಂಗೆ ಬೇರೆ ಶಾಖಾ ಮಠಗಳು ಇಂಥವು ಏನಾದರೂ ಬೇರೆ ಮ ಮರಿ ಬಿಡೋದು ಅಂತ ಇಂಥವು ಏನೂ ಆಗಿಲ್ಲ ಒಟ್ಟ ಇದುವರೆಗೂ?
ಇಲ್ಲಿ ಏನೂ ಆಗಿಲ್ಲ ಸರ್, ಇಲ್ಲಿ ಏನೂ ಆಗಿಲ್ಲ ರೀ. ಆ ಥರ ನಾವು ಯಾರೋ ಬಂದು ಹೇಳ್ತಿರ್ತಾರೆ ಸರ್, ಜನ ನಂಬಿಡ್ತಾರೆ. ಈಗ ಏನಾರ ಸ್ವಲ್ಪ ಮಬ್ಬಂತನ ಇದ್ನಂದ್ರೆ ಆ ಥರ ಏನಾರು ಮಾಡಿದ್ರೆ ಏ LadduMutya LadduMutya ಎಲ್ಲರೂ ಜನ ನಂಬಿಡ್ತಾರೆ ಸರ್. ಆ ಥರ ಏ LadduMutya ಇವ್ನು ಬಿಡ್ತಾರೆ, ಅವನ್ನ ನಂಬಕ್ಕೆ ಚಾಲು ಮಾಡಿಬಿಡ್ತಾರೆ ಜನ ಎಲ್ಲ ಪೂರ. ಈ ಥರ ನಡೀತದೆ ಸರ್.
ಈಗ ಅನೇಕ ಕಡೆ ಇವರು ಈ ಥರ ಹೇಳ್ಕೊಂಡು ಹಣ ವಸೂಲಿ ಮಾಡುವಂಥದ್ದು, ಮೋಸ ಮಾಡುವಂಥದ್ದು ಕೂಡ ನಡೆದಿದೆ ಅಂತ ಕೇಳ್ಪಟ್ಟಿವಿ. ಅದು
ನಡೀತೈತೆ ಸರ್, ನಡೀತೈತೆ ರೀ. ಆ ಥರ ಅವ್ನು ಇಟ್ಕೊಂಡು ನಾ ಅವ್ನು ಇಟ್ಕೊಂಡಿರ್ತಾರೆ, ಮುಂದ್ಗಡೆ ಇಟ್ಕೊಂಡು ಹಿಂದೆ ಜನ ನಾಲ್ಕು ಜನ ಇರ್ತಾರಲ್ಲ ರೀ, ಆ ಥರ ಹಣ ವಸೂಲಿ ಮಾಡ್ಕೋತ ಇರ್ತಾರೆ ಸರ್. ಏ ಜನ ನನಗೆ ಒಂದು ಹತ್ತು ಇಪ್ಪತ್ತು ಕೊಡೋಣ ಸಾವಿರಾರು ರೂಪಾಯಿ ಆಗ್ಬಿಡೋದು ರೀ ಜನ. ಅವ್ರು ಹಿಂದಿನ ಜನ ನಾಲ್ಕು ಜನ ಇದ್ದವ್ರು ಅವ್ರು ಅವ್ನು ಬೆಳೆಸ್ಕೊತ ಹೋಗ್ಬಿಡ್ತಾರೆ ಸರ್. ಈ ಥರ ಪವಾಡ ಮಾಡಪ್ಪ ಪ್ಯಾನ್ ಹಿಡಿಯೋದು ಅದನ್ನ ಹಿಡಿಯೋದು ಎಲ್ಲ ಟ್ರೆಂಡಿಂಗ್ ನಡೆದ್ಬಿಟ್ಟೆ ಸರ್ ಎಲ್ಲ ಪೂರ.
ಎಲ್ಲ ಸಣ್ಣ ಸಣ್ಣ ಮಕ್ಕಳನ್ನು ಕೂಡ ಬಳಸ್ತಾರೆ, ಯಾಕಂದ್ರೆ ತುಂಬ ಡೇಂಜರ್ ಇದೆಲ್ಲ.
ಹಾಂ ಸರ್, ಆ ಥರ ಡೇಂಜರ್ ಎಲ್ಲ. ಮೊನ್ನೆ ನಾನು ನೋಡಿದೆ ಸರ್ ಮೊಬೈಲ್ನಲ್ಲಿ, ಆ ಥರ ಈ ಥರ ಯಾಕೆ ಹರರ್ ಆಗತ್ತೆ ಅಂತೇಳಿ ನಾನು ನಮ್ಮ ಅಧ್ಯಕ್ಷರ ಜೊತೆ ಹೇಳಿದೆ ರೀ. ಆ ಥರಪ್ಪ ಒಂಥರ ಪ್ರೆಸ್ ಮೀಟಿಂಗ್ ಮಾಡೋಣ ಅಂತ ಅಂದ್ರು ಸರ್ ಅವ್ರ ಅಧ್ಯಕ್ಷರು.
ಈ ಥರ ಆಗತ್ತದಲ್ಲ, ಭಕ್ತರಲ್ಲಿ ಸಾಕಷ್ಟು ಗೊಂದಲ ಆಗತ್ತದ. ಈ ಮಠ ಅವರು ಹೆಂಗೆ ಇದಕ್ಕೆ ಸಂಬಂಧಪಟ್ಟರು ಏನಂತ ಭಕ್ತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನಿಮ್ಮ ಮಠದ ಒಬ್ಬ ಮ್ಯಾನೇಜರ್ ಆಗಿ?
ಭಕ್ತರಿಗೆ ಇಷ್ಟ ಹೇಳಿದ್ರೆ ನಂಬ್ಯಾಡ್ರಿ, ಇಲ್ಲೇ ಬರ್ರಿ, ನಿಮ್ದು ಏನೇ ಇದ್ರು ಸೇವಾ ಇತ್ತಂದ್ರೆ ಇಲ್ಲಿ ಬರ್ರಿ, LadduMutya ದೇವಸ್ಥಾನಕ್ಕೆ ಬರ್ರಿ, ನೀವು ಏನು ಭಕ್ತಿಯಿಂದ ಬೇಡ್ಕೋರಿ, ಒಂದು ವಾರ ಒಳಗೆ ನಿಮ್ಗೆ ಅಲ್ಲೇ ಕೆಲಸ ಆಕತ್ರಿ. ನಾವೇನು ಆ ಥರ ನಾವು ಇಲ್ಲಿ ಅಂಗಾರ ಕೊಡೋದು ಚೀಟಿ ಕೊಡೋದು ಅದೇ ಥರ ಏನೂ ಇಲ್ಲ ರೀ. ಏನಿದ್ರು ಅವನಿಗೆ ಬೇಡ್ಕೊಂಡ್ರಿ, ಬೇಡ್ಕೊಂಡು ನಿಮ್ದು ಏನಿದ್ದು ಭಕ್ತಿಯಿಂದ ಬೇಡ್ಕೊಂಡು ಹೋಗ್ರಿ ಅಂತ ಅಷ್ಟೇ ಅಂತೀವಿ ಸರ್, ಮತ್ತೇನಿಲ್ಲ.
ಇದಿಷ್ಟು ಇಲ್ಲಿನ ಮಠಕ್ಕೆ ಮಠದ ಮ್ಯಾನೇಜರ್ ಮಾತು. ಪ್ರಮುಖವಾಗಿ ಹೇಳಬೇಕಂದ್ರೆ ಈ ಮಠಕ್ಕೆ ತಮ್ಮದೇ ಆದ ಹಿನ್ನೆಲೆ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿ ಶಾಖಾ ಮಠ ಆಗಲಿ ಬೇರೆ ಮಠಾಧೀಶರಾಗಲಿ ಯಾರೂ ಕೂಡ ಇಲ್ಲ. ಇರುವುದು ಒಂದೇ ಗದ್ದಿಗೆ, ಅದು ಸೀಮಿಕೆರೆಯಲ್ಲಿರುವಂಥದ್ದು. ಇಲ್ಲೇ ಅದರ ಮಠ ಇದೆ. ಇಲ್ಲೇ ಬಂದು ಸೇವೆ ಮಾಡಿ ಮತ್ತು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ದಿನ ಪ್ರಸಾದ ವ್ಯವಸ್ಥೆ ಇರುತ್ತೆ. ಎಲ್ಲರೂ ಕೂಡ ಪ್ರಸಾದ ಮಾಡಿ ಇಲ್ಲಿ ದರ್ಶನ ತೆಗೆದುಕೊಂಡು ಹೋಗ್ಬೋದು ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಮತ್ತು ಏನು ಸೋಷಿಯಲ್ ಮೀಡಿಯಾದಲ್ಲಿ ಏನು ಟ್ರೆಂಡಿ ವಿಡಿಯೋ ಬರ್ತಾ ಇದೆ, ಅದಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ. ಯಾವುದೇ ಕಾರಣಕ್ಕೂ ಭಕ್ತರು ಈ ವಿಚಾರದಲ್ಲಿ ಮೋಸ ಹೋಗಬಾರ್ದು ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮರಾಮ್ಯಾನ್ ಬಾಪು ಜೊತೆ ರವಿ ಮುಖಿ, ಟಿವಿ ನೈನ್, bagalkote.